ಮತ್ತೆ ಈಗ ಒಂದು ಹಿಂದುತ್ವದ ಇದನ್ನು ಕಟ್ತಾರಂತೀವ, ಬದ್ನಿಕಾಯಿ ಕಟ್ಟ ನಿಂದರು ಗಣಮಗನ ನೋಡ್ತೀನಿ. ನೀನು ಯಾವ ಪಾರ್ಟಿ ಇದ್ರೆ ಗೆದ್ದಿಯಲ್ಲ, ಅವ್ರು ಹೊರಗೆ ಹಾಕ್ಯಾರಲ್ಲಪ್ಪ, ರಾಜೀನಾಮೆ ಕೊಡು. ಇವಾಗ ರಾಜೀನಾಮೆ ಕೊಡ್ಸೋಣ. ಅಪಾಲಜಿ ಕೇಳೋದು, ಕ್ಷಮೆ ಕೇಳಂತ ಹೇಳೋದು ನಾವಂತ ಗಾಂಡುಗಳಲ್ಲ. ನೀನು ತಾಕತ್ತು ದಮ್ಮು ಇದ್ರೆ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಬರೋ ಗಂಡ್ಮಗನ ತೋರಿಸ್ತೀವಿ ನಾವು. ನಾವು ನಮ್ಮ ಹಮೀದ್ ಮುಸಾಬ್ ಸಾಹೇಬರಿಗೆ ಗೆಲ್ಲಿಸ್ಕೊಂಡ್ ಬರ್ಲಿಲ್ಲ ಅಂದ್ರ ನಾವು ನಮ್ಮ ಅಪ್ಪಗ ಹುಟ್ಟಿಲ್ಲ, ನಾವು ನಮ್ಮ ಅಪ್ಪಗ ಹುಟ್ಟಿಲ್ಲ. 1,20,000 ಮುಸ್ಲಿಮರು ಅದಾರಂತ ಇವಾಗ ಗೆದ್ದು ಬರ್ತಾನಂತ. ನೀನ್ ಏನೇನು ವೋಟಿಂಗ್ ಮಾಡಿಸಿ ಗೆದ್ದು ಬಂದಿ ಅಂತ ನನಗೆ ಗೊತ್ತೈತಿ. ಪಾಪ ಪವಿತ್ರವಾದ ಬಿಜಾಪುರ ನಗರವನ್ನ ಶಾಂತಿಯುತವಾಗಿ ಇಟ್ಟಂತವರು ಪುಣ್ಯಾತ್ಮರು ಆ ನಮ್ಮ ಪೂಜ್ಯರಾದಂತ ಸಿದ್ದೇಶ್ವರ ಸ್ವಾಮಿಗಳು. ಪಾಪ ಎಲ್ಲರಿಗೂ ನ್ಯಾಯವನ್ನು ಕೊಟ್ಟಂತು. ಇವತ್ತು ಸಿದ್ದೇಶ್ವರಿ ಅದೊಂದು ಬ್ಯಾಂಕ್ ಮಾಡಿಕೊಂಡು ಅದ್ರ ರೊಕ್ಕ ಹೊಡೆದು, ಎಲ್ಲ ರೊಕ್ಕ ಹೊಡೆದು ಮಂದಿ ಮ್ಯಾಗ ದರ್ಬಾರ ದಬ್ಬಾಳಿಕೆ. ಎಷ್ಟು ದಿವಸ ಮಾಡ್ತೀಯಪ್ಪ? ಈಗ ಒಂದೇ ಕೇಳೋಣ, ಏನು ಬೇಡ. ಈಗ ನೀನು ಪಾರ್ಟಿ ಹತ್ರ ಹೊರಗೆ ಹಾಕ್ಯಾರ, ನೀನು ತಾಕತ್ತು ದಮ್ಮು ಅಂತೀಯಲ್ಲ, ನೀನು ತಾಕತ್ತು ದಮ್ ಇದ್ರ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಬಾ ಗಣಮಗನ, ನಾವು ತೋರಿಸ್ತಿಲ್ಲ ಅಂದ್ರೆ ನಮ್ಮ ಅಪ್ಪಗೆ ಹೋಗ್ತೀವಿ, ಮತ್ತೆ ತೋರಿಸ್ತೀವಿ. ನೀನು ಕೊಟ್ಟು ಹೋಟಿ ಮಾಡ್ಕೊಂಡು ಏನೇನು ಮಾಡಿ ಗೊತ್ತ ನಮಗೆ. ಅದಕ್ಕೆ ಈ ಸಾರಿ ನಮ್ಮ ಪಾರ್ಟಿಯವ್ರಿಗೆ ವಿನಂತಿ ಮಾಡ್ಕೊಂಡಿನಿ ನಾನು. ಇವತ್ತೇನಾದ್ರೂ ನನಗೆಲ್ಲಾದ್ರೂ ಒಂದ್ ಕಡೆ ಅವಕಾಶ ಕೊಡೋದಾದ್ರ ಬಿಜಾಪುರ ಅಂದ್ರೆ ನಮ್ಮ ಅಖಂಡ ಜಿಲ್ಲೆ, ನಾನು ಬಿಜಾಪುರ ಜಿಲ್ಲೆದ, ನಮ್ಮ ಅಪ್ಪನು ಇಲ್ಲೇ ಉಸ್ತುವಾರಿ ಮಂತ್ರಿ ಆಗಿದ್ದು. ನಮಗೇನು ಬಾಗಲಕೋಟೆ ಬಿಜಾಪುರ ಹೊಸದಲ್ಲ, ನಾವು ಅಖಂಡ ಬಿಜಾಪುರ ಜಿಲ್ಲೆದವ್ರ. ನನಗೇನು ನಮ್ಮ ಪಾರ್ಟಿಯವ್ರಿಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಈ ಇಲೆಕ್ಷನ್ ಮುಗಿಯೋವರೆಗೂ ನನ್ನ ಬಿಜಾಪುರದಾಗ ಬಿಡ್ರಿ. ಇವನ್ ತಾಕತ್ತ ಐಲೆಲ್ಲ ತೋರಿಸ್ತಾನೆ ಇವನ್ ದಮ್. ಸುಮ್ಮನೆ ಮಾತಾಡೋದು, ಒಂದು ಧರ್ಮವನ್ನು ತಗೊಳ್ಳೋದು. ಇವತ್ತು ಧರ್ಮ ಏನೇ ಇಲ್ಲ ಇವ್ರದ್ದು ಮಾತಾಡಕ್, ಇವನಿಗೆ ಧರ್ಮನೇ ಇಲ್ಲ.
ಸ್ವಂತದ ಲಿಂಗಾಯತ ಧರ್ಮದೊಳಗೆ ಹುಟ್ಟಿ ಲಿಂಗಾಯತ ಧರ್ಮದ ಗುರುಗಳನ್ನ ಇವತ್ತು ಬೈತಾನ. ಇವನಿಗೆ ನಾವಂತರೂ ಇವರು ಮನಸಾರೆ ನಾವು ಕಿತ್ತು ಹಾಕ್ಬಿಟ್ಟಿವಿ ಇವನ್ನ ನಮ್ಮ ಧರ್ಮದಿಂದ. ಇವನಿಗೆ ಅಯೋಗ್ಯ ಇವ ಯಾವ ಧರ್ಮದಾಗೂ ಇರೋಕೆ ಲಾಯ್ಕಿಲ್ಲ. ಅದಕ್ಕೆ ಬಂಧುಗಳೇ, ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ತಾವು ಸೇರಿ ಇವತ್ತೇನು ನ್ಯಾಯ ಕೇಳಬೇಕು. ಇದು ಭಾರತೀಯರ ಹಕ್ಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಆ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಡೆಯುವಂತ ಭಾರತೀಯರು ನಾವು, ಭಾರತೀಯ ಪ್ರಜೆಗಳು ನಾವು. ಇವತ್ತು ಸುಮ್ನೆ ಅಲ್ಲೆಲ್ಲೋ ದಾಳಿ ಆಯ್ತು ಕಾಶ್ಮೀರದಲ್ಲಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಹೊಡ್ಕೋತಾರೆ, ಯುದ್ಧ ಮಾಡಬಾರ್ದಂದ್ರು Pakistan ವಿರುದ್ಧ ಮುಖ್ಯಮಂತ್ರಿಗಳು ಅಂತ ಹೇಳಿ. ಯುದ್ಧ ಮಾಡಬೇಡ ಅಂತ ಹೇಳಿಲ್ಲ. ಭಾರತೀಯರ ತತ್ವ ಸಿದ್ಧಾಂತ ಏನು? ಮಹಾತ್ಮ ಗಾಂಧೀಜಿಯವರು, ಮೌಲಾನಾ ಆಜಾದ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಇವತ್ತು ತ್ಯಾಗ ಮತ್ತು ಬಲಿದಾನ ಶಾಂತಿಯಿಂದ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದರಲ್ಲಿ ಎಲ್ಲ ಜನಾಂಗದವರು ಹುತಾತ್ಮರಾದರು, ಶಹೀದಾದ್ರು, ಜೀವವನ್ನು ಕೊಟ್ಟರು, ತ್ಯಾಗ ಕೊಟ್ಟರು. ಇವತ್ತು ಅಂತ ಒಂದು ದೇಶದಲ್ಲಿ ಜನಿಸಿದಂತ ನಾವೆಲ್ಲ ಒಂದೇ ತಂದೆ ತಾಯಿ ಮಕ್ಕಳಾಗಿ ನಡೆದು ತೋರಿಸ್ತೀವಿ ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ.